ಆಗಿದ್ರೆ ಈ ಥರ ಕಚ್ಕೊಂಡ್ಬಿಡುತ್ತೆ.
Okay madam.
ಕೀಳಿ ನೋಡ್ತೀನಿ, ಸಾಧಿಸಿ.
ಕೀಳಕ್ಕಾಗಲ್ಲ. ಓಕೆ.
ಕೀಳು ನೋಡ್ತೀನಿ, ಶಕ್ತಿ ಬಿಟ್ಟು ಕೀಳು. ನೆನಪು ಮಾಡ್ಕೊತೀನಿ.
ಹೆಂಗಾದ್ರು ಸರಿ ಹೇಳು.
ನಾನು ಯಾವತ್ತೂ ಮಾತಾಡ್ಲ್ವ ನಗ ನನಗೆ.
ಮಾತಾಡತ್ತೆ.
ಏ, ಒಂದ್ ವಿಡಿಯೋದಲ್ಲಿ ಮಾತಾಡಿದ್ದು ತಾನೇ ದೊಡಮ್ಮ?
ಹಾಂ, ನಿಮ್ಮ ಅಣ್ಣಂಗೆ ವಿಶ್ ಮಾಡ್ಬೇಕಾದ್ರೆ ಮಾತಾಡಿದ್ದು.
ಹ್ಞೂ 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 ತಾಳು.
ಹಾಂ.
ಅಯ್ಯೋ. ಇದನ್ನ ಮಕ್ಕಳಿಗೆ, ಮರಿಗೆ, ಪ್ರೆಗ್ನೆಂಟ್ಸ್ಗಳಿಗೆ ಇದನ್ನ ದೃಷ್ಟಿ ತೆಗಿಬೇಕು.
ಹಾಂ ಹಾಂ
ದೃಷ್ಟಿ ತೆಗೆದ್ರೆ ಒಂದು ಆಚೆ ಕಡೆ ಹೊರಗಡೆ ಎಲ್ಲ ಸೋಕು ಪಾಕಾಗಿರೋದು, ಮತ್ತು ಊಟ ತಿಂದೆ ಹೋದರೆ ಎಲ್ಲ ಕಾಲು ಧೂಳು ಕೈ ಧೂಳು ಎಲ್ಲ ಹೋಗಿರ್ತದೆ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಅಮಾಸೆ ಹುಣ್ಣಿಮೆಲಿ ಪ್ರೆಗ್ನೆನ್ಸಿಗಳಲ್ಲಿ ಹೆರಿಗೆ ಆಗೋವರೆಗೂ ತೆಗೆದ್ರೆ ತುಂಬ ಒಳ್ಳೆಯದು. ಇದನ್ನು ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು, ಈಗಿನ ಕಾಲದವ್ರು ಮಾಡಲ್ಲ ಯಾರೂ.
ಹ್ಞೂ
ಆದರೆ ಇದು ನಮ್ಮ ಅಮ್ಮ, ನಮ್ಮ ತಾಯಿ ನಮಗೆ ಮಾಡಿ ತೋರಿಸಿದ್ರು.
ಹ್ಞೂ
ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ನಮ್ಮ ಸೊಸೆದಿರು ಎಲ್ಲ ಮಾಡಿದ್ದೀವಿ. ಒಂದು ಒಳ್ಳೇದಾಗುತ್ತೆ.
ಹ್ಞೂ
ನೀವು ಈ ಥರ ಮಾಡಿ.
ಹ್ಞೂ ಏನೇನು ಬೇಕು ಇದಕ್ಕೆ?
ಹ್ಞೂ ಇದಕ್ಕೆ ಒಂದು ಸಾರಿ ಮಾಡಿದಾಗ ಸಗಣಿ ಕಲಸಿ ಸಗಣಿ ನೀರು ಮಾಡಿಕೊಂಡು ಅದಕ್ಕೆ ಮೂರು ಥರದ ಹೂವು, ಮೂರು ಥರದ ಅನ್ನ, ಮತ್ತು ಅರಿಶಿನ, ಇದ್ಲು, ಉಪ್ಪು, ಒಂದು ಪೊರ್ಕೆ ಕಡ್ಡಿ ಅಷ್ಟೂ ಇಟ್ಕೊಂಡು ಒಂದು ವೀಳ್ಯದೆಲೆ ಮೂರು ಕಣ್ಣು ಮಾಡಾಕಿ ಇಟ್ಕೊಂಡು ಅದನ್ನು ಮುಖದಿಂದ ಇಳಿ ತೆಗೆದು ಹಾಕಬೇಕು.
ಹಾಂ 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 ಮೆಣಸಿನ್ಕಾಯಿ. ಹಾಂ
ಆಮೇಲೆ ಮೂರು ಥರದ ಪೇಪರು ಅಕ್ಷರ ಇರೋದು, ಅದರಲ್ಲೇ ಕಲರ್ ಇರುತ್ತೆ. ಆ ಮೂರು ಥರದ ಪೇಪರ್ನ ಹಚ್ಚಿ ಇಳಿ ತೆಗೆದು ಹಾಕಿದ್ರೆ ದೃಷ್ಟಿ ಎಲ್ಲ ನಿವಾರಣೆ ಆಗುತ್ತೆ.
ಹಾಂ, ಇವಾಗ ಹೆಂಗೆ ಮಾಡೋದು ಅಂತ ತೋರಿಸ್ತಾರೆ, ಬನ್ನಿ.
ಹಾಂ
ಬಟ್ಟೆನೂ ಮಾಡ್ತಾರಲ್ವ ದೊಡ್ಡಮ್ಮ?
ಹಾಂ ಒಂಚೂರು ಅರಿಶಿನ ಕುಂಕುಮ ಕೊಡ್ರ. ಯಾವ ಯಾವ ರೀತಿ ಮಾಡಬೇಕು ಅಂದರೆ, ಫಸ್ಟು ಇದನ್ನೆಲ್ಲ ಮುಖದಿಂದ ಇಳಿ ತೆಗಿಬೇಕು. ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ಪಿಚಾಚಿ ಕಣ್ಣು, ಮನ್ಸನ ಕಣ್ಣು, ಮರದ ಕಣ್ಣು, ಮುಂಡೆ ಕಣ್ಣು, ಮೋಚಿ ಕಣ್ಣು, ಕಾಗೆ ಕಣ್ಣು, ಗೂಬೆ ಕಣ್ಣು, ದೃಷ್ಟಿದೋಷ, ಶಾಪದೋಷ ನಿವಾರಣೆ ಆಗಲಿ. ಮನೆದೇವ್ರ ಹೆಸ್ರು ಹೇಳಬೇಕು, ನರಸಿಂಹಸ್ವಾಮಿ ಮನೆ ದೇವರೇ ಅಂತ ಹೇಳಿ ಇದು ಮಾಡಿ. ಪ್ರೆಗ್ನೆನ್ಸಿ ಯಾರು ತೆಗಿತಾರೆ ಅವ್ರ ಕೈಲಿ ಒಂದು ಸ್ವಲ್ಪ ಇದು ಮಾಡಿಸ್ಬಿಟ್ಟು ಅದನ್ನು ಅದರೊಳಗಡೆ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ನಂತರ ಈ ಮೂರು ಥರದ ಬಟ್ಟೆನಾದರೂ ಆಗುತ್ತೆ, ಮೂರು ಥರದ್ದು ಬಣ್ಣ ಇರೋದು ಪೇಪರ್ ಆದರೂ ಆಗುತ್ತೆ. ಅದನ್ನು ತಗೊಂಡು
ಹ್ಞೂ, ಆಮೇಲೆ ಕೊಡು. ಏನು ಮಾಡ್ರಿ?
ಈ ಥರ ದೃಷ್ಟಿ ತೆಗಿಬೇಕು. ಬಿಡ್ತು.
ನೀರು ಮೊಕ್ಕೆ ಪಟನ ತಗೊಳ್ಳಿ.
ಹಂಗೆ ಮತ್ತೆ ಮಾಡೋದು.
ಎಲ್ಲ ಬಿತ್ತೋಗ್ಲಿ, ಎಲ್ಲ ಯಾವುದೇ ಇದಿದ್ರು ಹೊಂಟೋಗ್ಲಿ ಎಲ್ಲ.
ಹ್ಞೂ ಈ ಥರ ದೃಷ್ಟಿ ಆಗಿದ್ರೆ, ಕಾಲ್ಧೂಳು ಕೈಧೂಳಾಗಿದ್ರೆ ಈ ಥರ ಕಚ್ಕೊಂಡ್ಬಿಡುತ್ತೆ, ಬಿಡಲ್ಲ. ಏನು ಆಗದೆ ಹೋದರೆ ಕಚ್ಕೊಳ್ಳಲ್ಲ. ಈಗ ಏನು ಮಾಡಿದ್ರು ಬಿಡ್ತಾ ಇಲ್ಲ, ಅದು ತುಂಬ ದೃಷ್ಟಿಯಾಗಿದೆ ಮಗುಗೆ ಅಂತ ಅರ್ಥ ಮಾಡ್ಕೋಬೇಕು ನಾವು.
ಚೆನ್ನಾಗಿ ಹೇಳ್ತದೆ.
ಹ್ಞೂ, ಹೌದು.
ನೋಡಿದೆ, ವಿಡಿಯೋ ಮಾಡಕ್ ಬರಲ್ಲ, ಮಾತಾಡಕ್ ಬರಲ್ಲ ಅಂತ ಮಾಡ್ತಿಲ್ವ?
ಮಕ್ಕಳುಗಳು ಊಟ ತಿಂದೆ ಹೋದ್ರೂ ಈ ಥರ ಮಾಡಿಬಿಟ್ರೆ ಮಕ್ಕಳು ಊಟ ತಿಂತವೆ.
ಇಲ್ಲ.
ಕೆಟ್ಟಿತ್ತು. ಮಕ್ಳುಗಳೆಲ್ಲ ಚೆಂಡಿ ಹಿಡಿಯೋದು ಎಲ್ಲ ಇರುತ್ತಲ್ವ, ಈ ಥರ ಒಂದ್ಸರಿ ಟ್ರೈ ಮಾಡಿ.
ಹೆಣ್ಮಕ್ಳಿಗಾದ್ರೆ ಎಡದ ಕೈ ಎಡದ ಕಾಲ್ದ ಹೆಬ್ಬೆರಳನ್ನ ಇದಕ್ಕೆ ಸೋಗಿಸಿ ಇದು ಮಾಡಿ ಮೂರು ಥರ ನೀರು ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಗಂಡು ಮಕ್ಳಿಗಾದ್ರೆ ಬಲದ ಕೈ ಬಲದ ಕಾಲು
ಹ್ಞೂ
ಅದನ್ನು ದಾಟಿಸ್ಬೇಕು.
ಹ್ಞೂ
ತಿರ್ಗಿ ಈ ಕಡೆಯಿಂದ
ಇದ್ದಾನೆ.
ತಳ್ಳು. ಯಾರೇನೇ ಮಾಟ ಕೂಟ ಮಂತ್ರ ಶಾಪ ಏನೇ ಇದ್ದಿದ್ರು ದೂರ ಮಾಡುತ್ತಂತೆ. ದಾಟ್ಕೊಂಡು ಹೋಗು. ಹೋಗು ಈಚೆಗೆ.
ಈಚೆಗೆ ಹೋಗ.
ನಾನು ಆಚೆಗೆ ಹೋಗೋದು ಬೇಡ, ನಾನೇ ಆಚೆಗೆ ತಗೊಂಡೋಗ್ತೀನಿ, ನೀನೇ ಇತ್ಲಾಗ ಹೋಗು. ನಾನು ಆಚೆಗೆ ತಗೊಂಡೋಗಿ ಹೋಗಿ ಬರೀ ಹೋಗು.
ಬತ್ಲು ಮನೆಗೆ ಹೋಗಿ ಕೂಸು.
ಈ ಥರ ದೃಷ್ಟಿ ತೆಗೆದ್ಬಿಟ್ಟು ಇದು ಮಾಡಿದ್ರೆ ಇದನ್ನ ತಗೊಂಡೋಗಿ ಆಚೆ ಕಡೆ ಇಟ್ಬಿಟ್ಟು ಅದ್ರ ಮೇಲೊಂದು ಪೊರ್ಕೆ ಇಡಬೇಕು.
ಹಾಂ, ಇವಾಗ ಹಾಂ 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 ಹಾಂ
ಅದ್ರ ಬೆಳಗ್ಗೆ ಗೆದ್ದು ಹಸಿರು ಗಿಡಕ್ಕೆ ಚೆಲ್ಬಿಟ್ಟು ಬಂದರೆ ಒಂದು ಶಾಪ ದೃಷ್ಟಿ ಎಲ್ಲ ದೂರ ಆಗುತ್ತೆ.
ಹ್ಞೂ ಹ್ಞೂ ಅದು ಲೋಟ ಇನ್ನೊಂದು ಇಡ್ಕ ಎತ್ತದೆ ನೋಡಿದ್ರಾ? ಇದು ಯಾವುದೇ ಮ್ಯಾಜಿಕ್ಕು ಅಲ್ಲ, ಏನೂ ಅಲ್ಲ.
ಹಾಂ, ಬೇಕಾದ್ರೆ ಬಿಡಿಸಿ ನೀವು ನೋಡ್ಬೋದು. ದೃಷ್ಟಿ ಆಗದೆ ಹೋದರೆ ಕಚ್ಕೊಳ್ಳಲ್ಲ, ದೃಷ್ಟಿ ಆಗಿದ್ರೆ ಈ ಥರ ಕಚ್ಕೊಂಡ್ಬಿಡುತ್ತೆ.
ಹಾಂ, Okay madam,
ಹಾಂ, ಕೀಳಿ ನೋಡ್ತೀನಿ, ಸಾಧಿಸಿ.
ಕೀಳಕ್ಕಾಗಲ್ಲ. ಓಕೆ
ಹಾಂ, ಕೀಳು ನೋಡ್ತೀನಿ, ಶಕ್ತಿ ಬಿಟ್ಟು ಕೀಳು. ನಿಜನೇ ಸುಳ್ಳೆ ನಿಮಗೆ ಗೊತ್ತೇ ಆಗುತ್ತೆ, ಪರೀಕ್ಷೆ ಮಾಡಿ ನೋಡಿ ವೀಕ್ಷಕರೇ.
ಓಕೆ ವೀಕ್ಷಕ.